ಸ್ನೇಹಿತರೆ, ಕಳೆದ ವಾರ ಪಂಚಪರಿವರ್ತನ ಸರಣಿಯಲ್ಲಿ ನಾವು ಪರ್ಯಾವರಣ ಸಂರಕ್ಷಣೆಯ ಕುರಿತು ವಿವರವಾಗಿ ಹೇಳಿದ್ದೆವು. ಈ ವಾರ ಪಂಚಪರಿವರ್ತನೆಯ ಮೂರನೇ ಆಯಾಮವಾಗಿರುವಂತಹ ಸ್ವದೇಶಿ ಭಾವ ಜಾಗರಣದ ಕುರಿತಾಗಿ ಒಂದು ವಿವರಣಾತ್ಮಕ ವಿಶ್ಲೇಷಣೆಯನ್ನು ಮಾಡಲಿದ್ದೇವೆ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಸ್ವದೇಶಿ ಎಂದರೆ ದೇಶಭಕ್ತಿಯ ಜಾಗರಣ, ನಮ್ಮ ಸಮಾಜದ ಉನ್ನತ ಜೀವನ ಮೌಲ್ಯಗಳ ಪ್ರಜ್ಞೆ, ನಮ್ಮ ಸಂಸ್ಕೃತಿ, ನಮ್ಮ ಇತಿಹಾಸ, ನಮ್ಮ ಆದರ್ಶಗಳ ಬಗ್ಗೆ ಹೆಚ್ಚಿನ ಗೌರವ ಭಾವನೆ, ಸ್ವಾಭಿಮಾನವನ್ನು ಹೊಂದಿರುವಂಥದ್ದೇ ಸ್ವದೇಶಿ ಚಿಂತನೆ. ಸಿಂಪಲ್ ಆಗಿ ಹೇಳುವುದಾದರೆ ನಮ್ಮ ಬಗ್ಗೆ ವಿಶ್ವಾಸ, ನಮ್ಮ ಸಮಾಜ, ನಮ್ಮ ಸಂಸ್ಕೃತಿ, ನಮ್ಮ ದೇಶದ ಮೇಲೆ ನಂಬಿಕೆ ಇಡುವುದೇ ಸ್ವದೇಶಿ ಭಾವ ಜಾಗರಣ. ಇಂತಹ ಸ್ವದೇಶಿ ಮನೋಭಾವದ ಜಾಗೃತಿಯೇ ಬ್ರಿಟಿಷರನ್ನ ಭಾರತದಿಂದ ಹೊರಹಾಕಲು ಜನಸಾಮಾನ್ಯರನ್ನ ಪ್ರೇರೇಪಿಸಿತ್ತು ಅಂತ ಹೇಳಿದರೆ ಅತಿಶಯೋಕ್ತಿ ಆಗ್ಲಾರದು. ಪಂಜಾಬಿನ ಸದ್ಗುರು ಸಿಂಹಕೋಕರಾಗಿರಲಿ, ಆರ್ಯ ಸಮಾಜದ ಸ್ವಾಮಿ ದಯಾನಂದ ಸರಸ್ವತಿ ಆಗಿರಲಿ, ವಂದೇ ಮಾತರಂ ಗೀತೆಯ ಬಂಕಿಮಚಂದ್ರ ಚಟ್ಟೋಪಾಧ್ಯಾಯರಾಗಿರಲಿ, ವಿದೇಶಿ ಉಡುಪುಗಳಿಗೆ ಮೊದಲ ಬಾರಿ ಬೆಂಕಿ ಹಾಕಿ ಸುಟ್ಟ ವೀರ ಸಾವರ್ಕರ್ ಆಗಿರಲಿ, ಗೀತಾ ರಹಸ್ಯವನ್ನ ಬರೆದ ಬಾಲಗಂಗಾಧರ ತಿಲಕರಾಗಿರಲಿ, ಚರಕದ ಪರಿಕಲ್ಪನೆಯೊಂದಿಗೆ ಸ್ವದೇಶಿ ಜಾಗೃತಿಯನ್ನ ಮೂಡಿಸಿದ ಮೋಹನದಾಸ ಕರಮಚಂದ್ರ ಗಾಂಧಿಯವರಾಗಿರಲಿ, ಅವರೆಲ್ಲರೂ ಕೂಡ ಸ್ವದೇಶಿ ಭಾವ ಜಾಗರಣವನ್ನೇ ಮಾಡಿದ್ದರು, ಜನಸಾಮಾನ್ಯರನ್ನ ಎಬ್ಬಿಸಿದ್ರು. ಅವರೆಲ್ಲರೂ ಸ್ವದೇಶಿ ಭಾವ ಜಾಗರಣವನ್ನ ಮಾಡಿದ್ದು, ಜನಸಾಮಾನ್ಯರನ್ನ ಎಬ್ಬಿಸಿದ್ದು ತಮ್ಮೊಳಗೆ ಹಾಸುಹೊಕ್ಕಾಗಿದ್ದ ಸ್ವದೇಶಿ ಚಿಂತನೆಯಿಂದಲೇ. ನಿದ್ರಿಸುತ್ತಿರುವ ಭಾರತವನ್ನ ಜಾಗೃತಗೊಳಿಸಲು ಸ್ವದೇಶಿ ಭಾವ ಜಾಗರಣೆಯಿಂದ ಮಾತ್ರ ಸಾಧ್ಯ ಎಂದು ಎಲ್ಲ ಮಹಾಪುರುಷರು ಚೆನ್ನಾಗಿಯೇ ಅರಿತಿದ್ದರು. ಆಗ ನಮ್ಮ ದೇಶವು ಆತ್ಮವಿಶ್ವಾಸದಿಂದ ಎದ್ದು ನಿಲ್ಲುವುದಲ್ಲದೆ ನಮ್ಮ ಸಂಸ್ಕೃತಿ, ಜೀವನ ಮೌಲ್ಯಗಳು ಮತ್ತು ಅಸ್ಮಿತೆಯ ಬಗ್ಗೆ ಸದಾ ಜಾಗೃತವಾಗಿರುತ್ತೆ. ಅವರೆಲ್ಲರೂ ಈ ಮಾರ್ಗವನ್ನೇ ಅನುಸರಿಸಿ ಯಶಸ್ವಿಯೂ ಆದರು. ಸ್ವದೇಶಿ ಭಾವದ ಜಾಗರಣ ಕಾರ್ಯವೂ ಯಶಸ್ವಿಯಾಯಿತು. ದೇಶಕ್ಕೆ ಸ್ವರಾಜ್ಯವೂ ಪ್ರಾಪ್ತವಾಯಿತು. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಮತ್ತು ಸ್ವದೇಶಿ ಜಾಗೃತಿ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಸ್ಥಾಪನೆಯಾಗಿದ್ದೇ ದೇಶ ಮೊದಲು ಅನ್ನುವ ಪರಿಕಲ್ಪನೆಯಿಂದ. ವ್ಯಕ್ತಿ ನಿರ್ಮಾಣದ ಮೂಲಕ ರಾಷ್ಟ್ರ ನಿರ್ಮಾಣದ ಪರಿಕಲ್ಪನೆಯ ಮೂಲಕವೇ ಸ್ವದೇಶಿ ಜಾಗರಣೆ. ಅತಿ ಸಾಮಾನ್ಯ ವ್ಯಕ್ತಿಗಳನ್ನೇ ಕೇಂದ್ರವಾಗಿಟ್ಟುಕೊಂಡು ಅವರಲ್ಲಿ ರಾಷ್ಟ್ರಭಕ್ತಿ, ಸ್ವಯಂ ಸೇವಕತನವನ್ನು ಮೂಡಿಸುವುದೇ ವ್ಯಕ್ತಿ ನಿರ್ಮಾಣ. ಈ ವ್ಯಕ್ತಿ ನಿರ್ಮಾಣದಲ್ಲಿ ಮುಖ್ಯವಾಗಿ ಅಡಗಿರುವಂಥದ್ದೇ ಸ್ವದೇಶಿ ಭಾವ ಜಾಗರಣ. ಶ್ರದ್ಧೇಯ ದತ್ತೋಪಂತ ಟೇಂಗಡಿಯವರು ಸ್ವದೇಶಿ ಪರಿಕಲ್ಪನೆಯ ಬಗ್ಗೆ ಹೀಗೆ ಹೇಳಿದ್ದಾರೆ. ಸ್ವದೇಶಿ ಎಂದರೆ ದೇಶವನ್ನು ಆತ್ಮನಿರ್ಭರವನ್ನಾಗಿ ಮಾಡುವ ಪ್ರಬಲವಾದ ಭಾವನೆ. ರಾಷ್ಟ್ರದ ಸಾರ್ವಭೌಮತ್ವ ಮತ್ತು ಸ್ವಾತಂತ್ರ್ಯವನ್ನು ಕಾಪಾಡಿಕೊಳ್ಳುವ ಭಾವನೆಯೊಂದಿಗೆ ಸಮಾನತೆಯ ಆಧಾರದ ಮೇಲೆ ಅಂತಾರಾಷ್ಟ್ರೀಯ ಸಹಕಾರವನ್ನು ಸ್ವೀಕರಿಸುವುದು. ಸ್ವದೇಶಿ ಎಂದರೆ ದೇಶಭಕ್ತಿಯ ಆವಿಷ್ಕಾರವೇ ಆಗಿದೆ. ಆದರೆ ಇಷ್ಟು ಹೇಳುವುದರಿಂದ ಎಲ್ಲವೂ ಪ್ರಕಟವಾಗುವಂಥದ್ದಲ್ಲ. ರಾಷ್ಟ್ರೀಯ ಜೀವನ, ವೈಯಕ್ತಿಕ ಜೀವನದ ಎಲ್ಲ ಕಾರ್ಯಗಳಲ್ಲೂ ಕೂಡ ಸ್ವದೇಶಿ ನಡವಳಿಕೆಯನ್ನು ಕಾಣುವಂತಾಗಬೇಕು. ಸ್ವದೇಶಿ ಜಾಗರಣ ಮಂಚ್ನ ಸ್ಥಾಪನೆ. ಸಾವಿರದ ಒಂಬೈನೂರ ಎಂಬತ್ತ ಆರರಲ್ಲಿ ವ್ಯಾಪಾರೇತರ ವಸ್ತುಗಳನ್ನು ಗ್ಯಾಟ್ ಒಪ್ಪಂದದ ಕೆಳಗೆ ತರುವ ಬಗ್ಗೆ ಪರಿಶೀಲನೆ ನಡೆದಾಗ ದೇಶದಲ್ಲಿ ಮುಂದೆ ಬರುವ ಪರಿಸ್ಥಿತಿ ತಿಳಿಯತೊಡಗಿತ್ತು. ಗ್ಯಾಟ್ ಒಪ್ಪಂದದ ಅಪಾಯದ ಬಗ್ಗೆ ಆ ಸಮಯದಲ್ಲಿದ್ದ ಸ್ವದೇಶಿ ಚಿಂತಕರು ಕಳವಳವನ್ನು ವ್ಯಕ್ತಪಡಿಸಿದರು. ಹೀಗಾಗಿ ಸ್ವದೇಶಿ ಚಿಂತನೆ ಮತ್ತು ಆಂದೋಲನದ ದೃಷ್ಟಿಯಿಂದ ದತ್ತೋಪಂತ ಟೇಂಗಡಿ ಅವರ ನೇತೃತ್ವದಲ್ಲಿ ಸ್ವದೇಶಿ ಜಾಗರಣ ಮಂಚನ್ನು ಸ್ಥಾಪಿಸಲಾಯಿತು. ಈ ಸಂಘಟನೆ ಪರ್ಯಾಯ ಸ್ವದೇಶಿ ಆರ್ಥಿಕ ಮಾದರಿಯನ್ನ ದೇಶದ ಮುಂದಿಟ್ಟಿತ್ತು. ಈ ಸ್ವದೇಶಿ ಆರ್ಥಿಕ ಮಾದರಿಯು ಕೇವಲ ಜಾಗತೀಕರಣದ ವಿರೋಧವಾಗಿರಲಿಲ್ಲ, ಬದಲಾಗಿ ವಿವೇಚನೆ ಇಲ್ಲದ ಜಾಗತೀಕರಣದ ವಿರುದ್ಧ ಒಂದು ಆಂದೋಲನವಾಗಿತ್ತು. ಸ್ವದೇಶಿ ಜಾಗರಣ ಮಂಚ್ ಆರಂಭವಾದ ನಂತರ ಸ್ವದೇಶಿ ಚಿಂತನೆ ಮತ್ತು ಚಳುವಳಿಗೆ ವೇಗ ದೊರೆಯಿತು. ಪಾಶ್ಚಿಮಾತ್ಯ ದೇಶಗಳ ಅಭಿವೃದ್ಧಿಯ ಮಾದರಿಯಲ್ಲಿ ಭಾರತದ ಅಭಿವೃದ್ಧಿ ಸಾಧ್ಯ ಇಲ್ಲ. ಈ ಮಾದರಿಯ ಕಾರಣದಿಂದಲೇ ಭಾರತ ಅಪಮೌಲ್ಯೀಕರಣದತ್ತ ಸಾಗಿತ್ತು. ಹಾಗಾಗಿ ಭಾರತಕ್ಕೆ ಹಿಂದೂ ಎಕನಾಮಿಕ್ಸ್ನ ಅಗತ್ಯ ಇದೆ. ವಿದ್ವಾಂಸ ಎಂ ಜಿ ಬೋರ್ಕರ್ ಅವರು ಹಿಂದೂ ಎಕನಾಮಿಕ್ಸ್ ಎಂಬ ಗ್ರಂಥವನ್ನು ಬರೆದರು. ಟೇಂಗಡಿಯವರು the third alternative ಎಂಬ ಪುಸ್ತಕವನ್ನು ಬರೆದರು. ಈ ಎರಡೂ ಪುಸ್ತಕಗಳು ಆ ಕಾಲದಲ್ಲಿ ಸ್ವದೇಶಿ ಚಿಂತನೆ ಮತ್ತು ಗ್ಯಾಟ್ ಒಪ್ಪಂದದ ವಿರೋಧಿ ಆಂದೋಲನಕ್ಕೆ ನೆರವಾಗಿತ್ತು. ಸ್ವದೇಶಿ ಜಾಗರಣ ಮಂಚ್ ಕೇವಲ ಸ್ವದೇಶಿ ವಸ್ತುಗಳನ್ನು ಬಳಸಿ ಎಂದಷ್ಟೇ ಹೇಳೋದಿಲ್ಲ, ಸ್ವದೇಶಿ ವಸ್ತುಗಳ ಉತ್ಪಾದನೆಗೂ ಪ್ರೇರಣೆ ಮತ್ತು ಪ್ರೋತ್ಸಾಹವನ್ನು ನೀಡಿತ್ತು. ಆತ್ಮನಿರ್ಭರ ಪರಿಕಲ್ಪನೆಗೆ ಹೊಸ ಭಾಷ್ಯವನ್ನು ಬರೆಯಿತು. ಸ್ವದೇಶಿ ಚಿಂತನೆ ಕೇವಲ ಭಾರತದಲ್ಲಿ ಮಾತ್ರ ಅಲ್ಲ, ಎಲ್ಲ ದೇಶಗಳಲ್ಲೂ ಕೂಡ ಈ ಚಿಂತನೆ ಇದೆ. ಸಾವಿರದ ಒಂಬೈನೂರ ಅರವತ್ತು ಎಪ್ಪತ್ತರ ದಶಕದಲ್ಲಿ ಅಮೆರಿಕಾವು ತಮ್ಮ ದೇಶದಲ್ಲಿ ಉತ್ಪತ್ತಿಯಾಗುವ ದೊಡ್ಡದಾದ ಮತ್ತು ಸಿಹಿಯಾದ ಕಿತ್ತಳೆ ಹಣ್ಣನ್ನು ಜಪಾನಿಗೆ ಕಳುಹಿಸಲು ನಿರ್ಧರಿಸಿತ್ತು. ಆದರೆ ಜಪಾನ್ ಸರ್ಕಾರ ಅದನ್ನು ತಿರಸ್ಕರಿಸಿತ್ತು. ಆದರೆ ಅಮೆರಿಕಾದ ಒತ್ತಡದಿಂದ ಹೆಚ್ಚು ಕಾಲ ನಿರ್ಬಂಧವನ್ನು ತಡೆದು ನಿಲ್ಲಿಸಲು ಸಾಧ್ಯವಾಗಲಿಲ್ಲ. ಹೀಗಾಗಿ ಅಮೆರಿಕಾದ ಕಂಪನಿಗಳು ದೊಡ್ಡ ಪ್ರಮಾಣದಲ್ಲಿ ಕಿತ್ತಳೆ ಹಣ್ಣನ್ನು ರವಾನಿಸಿದವು. ಕಿತ್ತಳೆ ಹಣ್ಣು ಜಪಾನಿನ ಕುಟುಂಬಗಳಲ್ಲಿ ಅತಿ ಪ್ರಿಯವಾದ, ಇಷ್ಟಪಟ್ಟು ತಿನ್ನುವಂತಹ ಹಣ್ಣು. ಜಪಾನಿನ ಜನತೆಯಲ್ಲಿ ಸ್ವದೇಶಿ ಭಾವನೆ ಎಷ್ಟು ಜಾಗೃತವಾಗಿತ್ತು ಅಂದರೆ ಯಾವೊಬ್ಬ ಜಪಾನಿ ಪ್ರಜೆ ಕೂಡ ಅಮೆರಿಕದ ಕಿತ್ತಳೆ ಹಣ್ಣನ್ನು ಖರೀದಿ ಮಾಡಲಿಲ್ಲ. ಜಪಾನಿನಲ್ಲೇ ಬೆಳೆದ ಕಿತ್ತಳೆ ಹಣ್ಣುಗಳನ್ನು ಖರೀದಿ ಮಾಡಿದರು. ಜಪಾನಿನ ಕಿತ್ತಳೆ ಗಾತ್ರದಲ್ಲಿ ಚಿಕ್ಕದಾಗಿದ್ರು, ದುಬಾರಿಯಾಗಿದ್ರು ಅವನ್ನೇ ಖರೀದಿಸಿದ್ರು. ಇದರಿಂದ ಅಂತಿಮವಾಗಿ ಅಮೆರಿಕ ಕಂಪನಿಗಳು ಭಾರಿ ನಷ್ಟಕ್ಕೆ ಒಳಗಾಗಬೇಕಾಗಿ ಬಂತು. ಕೊನೆಗೆ ಜಪಾನಿಗೆ ಅಮೆರಿಕ ಕಿತ್ತಳೆ ಹಣ್ಣನ್ನು ಕಳುಹಿಸುವುದನ್ನೇ ನಿಲ್ಲಿಸಬೇಕಾಗಿ ಬಂತು. ಹಾಗಾದರೆ ಸ್ವದೇಶಿ ಭಾವ ಜಾಗರಣೆಗೆ ನಾವೇನು ಮಾಡಬಹುದು? ಮಕ್ಕಳು ಮತ್ತು ಹಿರಿಯರ ಜನ್ಮದಿನಗಳನ್ನು ಆಚರಿಸುವಾಗ ಪಶ್ಚಿಮದ ಪದ್ಧತಿಯಂತೆ ಮೇಣದ ಬತ್ತಿಯನ್ನು ಆರಿಸಿ ಕೇಕ್ ಕತ್ತರಿಸುವುದರ ಬದಲಾಗಿ ದೀಪವನ್ನು ಹಚ್ಚುವುದರ ಮೂಲಕ ಮತ್ತು ಸಿಹಿ ಹಂಚುವುದರ ಮೂಲಕ ಆಚರಿಸುವುದು ಉತ್ತಮವಾದಂಥದ್ದು. ಮದುವೆ ಮತ್ತು ಇನ್ನಿತರ ಶುಭ ಸಮಾರಂಭಗಳ ಆಮಂತ್ರಣ ಪತ್ರಿಕೆಗಳನ್ನು ಮಾತೃಭಾಷೆಯಲ್ಲೇ ಮುದ್ರಿಸುವುದು ಕೂಡ ಸ್ವದೇಶಿ ಭಾವ ಜಾಗರಣ. ನಾವು ಅಂಗಡಿ ಮುಂಗಟ್ಟುಗಳ ಮೂಲಕ ವ್ಯಾಪಾರವನ್ನು ನಡೆಸುವುದಾದರೆ ಅದರ ಉದ್ಘಾಟನೆಯನ್ನ ರಿಬ್ಬನ್ ಕತ್ತರಿಸಿ ಮಾಡುವ ಬದಲು ಹೋಮ ಹವನಾದಿಗಳನ್ನು ಮಾಡುವ ಮೂಲಕ ನೆರವೇರಿಸಬಹುದು. ಮದುವೆ ಇನ್ನಿತರ ಶುಭ ಕಾರ್ಯಕ್ರಮಗಳಲ್ಲಿ ನುಡಿಸಲಾಗುವ ಸಂಗೀತ ಭಾರತೀಯವಾಗಿರಬೇಕು. ನೃತ್ಯ ಇತ್ಯಾದಿಗಳಲ್ಲಿ ಪಾಶ್ಚಿಮಾತ್ಯ ಸಂಸ್ಕೃತಿಯನ್ನು ಬಿಂಬಿಸುವ ಬದಲು ಭಾರತೀಯತೆ ಇರುವಂತಹ ಕಾರ್ಯಕ್ರಮಗಳನ್ನು ಆಯ್ಕೆ ಮಾಡಿಕೊಳ್ಳಬೇಕು.
ಮನೆಯಲ್ಲಿ ನಮ್ಮ ಉಡುಗೆ ಸರಳವಾಗಿದ್ದರೆ ಉತ್ತಮ. ಅದೇ ರೀತಿ ಹೊರಗೆ ಹೋಗುವಾಗಲೂ ಭಾರತೀಯ ಉಡುಪುಗಳನ್ನೇ ಧರಿಸಬೇಕು. ಗೌರವಯುತವಲ್ಲದ ಪಾಶ್ಚಿಮಾತ್ಯ ವಿಲಕ್ಷಣ ವೇಷಭೂಷಣಗಳನ್ನು ತ್ಯಜಿಸುವ ಮೂಲಕ ಸ್ವದೇಶಿ ಭಾವವನ್ನು ಜಾಗೃತ ಮಾಡಬಹುದು. ಭಾರತೀಯ ಆಹಾರ ಪದ್ಧತಿಯು ಪ್ರಪಂಚದಾದ್ಯಂತ ಪ್ರಸಿದ್ಧವಾಗಿರುವ ಆಹಾರ ಪದ್ಧತಿ. ನಮ್ಮ ಶುಭ ಕಾರ್ಯಕ್ರಮಗಳಲ್ಲಿ ಭಾರತೀಯ ಆಹಾರವನ್ನೇ ಬಳಸಿ ನಮ್ಮದಲ್ಲದ ವಿದೇಶಿ ಆಹಾರಗಳನ್ನು ತ್ಯಜಿಸಬಹುದು. ನಮ್ಮ ಭಾಷೆಯ ಬಗ್ಗೆ ಸ್ವಾಭಿಮಾನವಿರಬೇಕು. ಸಹಿ ಮಾಡುವಾಗ, ನಾಮಫಲಕಗಳನ್ನು ಹಾಕುವಾಗ ಮಾತೃಭಾಷೆಯನ್ನೇ ಬಳಸಬಹುದು. ಇಂಗ್ಲಿಷ್ ಮತ್ತು ಯಾವುದೇ ವಿದೇಶಿ ಭಾಷೆಗಳನ್ನು ಅಗತ್ಯವಿದ್ದಲ್ಲಿ ಮಾತ್ರ ಬಳಸಬೇಕು. ಮಾರುಕಟ್ಟೆಗೆ ಹೋದಾಗ ಅಥವಾ ಆನ್ಲೈನ್ನಲ್ಲಿ ಏನಾದರೂ ಖರೀದಿ ಮಾಡಿದಾಗ ಆ ವಸ್ತುಗಳು ನಮ್ಮ ದೇಶದಲ್ಲಿ ತಯಾರಾಗಿದೆಯೇ ಅಂತ ಖಚಿತಪಡಿಸಿಕೊಂಡು ಖರೀದಿಸಬೇಕು. ದಿನಬಳಕೆಯ ವಸ್ತುಗಳನ್ನು ಖರೀದಿಸುವಾಗ ಸ್ವದೇಶಿ ಉತ್ಪನ್ನಗಳನ್ನೇ ಖರೀದಿಸಬೇಕು. ಈ ಮೂಲಕ ಆತ್ಮನಿರ್ಭರ ಭಾರತಕ್ಕೆ ಮುನ್ನುಡಿಯನ್ನು ಬರೆಯಬಹುದು. ಯಾವುದೇ ದೇಶಕ್ಕೆ ಸ್ವದೇಶಿ ಚಿಂತನೆ ಇದ್ದರೆ ಮಾತ್ರ ಆ ದೇಶ ಚಿರಕಾಲ ಉಳಿಯುತ್ತೆ. ಹಾಗಾಗಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಸ್ವದೇಶಿ ಚಿಂತನೆಯನ್ನ ಸ್ವಯಂ ಸೇವಕರಲ್ಲಿ ಬೆಳೆಸುವ ಕಾರ್ಯವನ್ನ ಮಾಡಿತು. ಇಷ್ಟು ಮಾತ್ರ ಅಲ್ಲ, ಸಂಘ ಶತಾಬ್ದಿಯ ಈ ಸಮಯದಲ್ಲಿ ಸಮಾಜ ಪರಿವರ್ತನೆಯ ಕಾರ್ಯವಾಗಿರುವಂಥ ಪಂಚ ಪರಿವರ್ತನೆಯಲ್ಲಿ ಕೂಡ ಸ್ವದೇಶಿ ಭಾವ ಜಾಗರಣವನ್ನು ಜೋಡಿಸಿತು. ಹೀಗೆ ನಾವೆಲ್ಲರೂ ಒಟ್ಟಾಗಿ ಸೇರಿ ಈ ದೇಶದ ಜನರ ಮನಸ್ಸಿನಲ್ಲಿ ಸ್ವದೇಶಿ ಭಾವವನ್ನ ಜಾಗೃತಗೊಳಿಸೋಣ ಮತ್ತು ಸಕ್ರಿಯಗೊಳಿಸೋಣ. ನಮ್ಮ ಭಾರತೀಯ ಮೌಲ್ಯಗಳು ಮತ್ತು ಪರಂಪರೆಗಳ ಜೊತೆಗೆ ಜೋಡಿಸಿಕೊಂಡಾಗ ನಮ್ಮನ್ನು ನಾವು ಸಮೃದ್ಧ ಮತ್ತು ಆತ್ಮವಿಶ್ವಾಸಿ ರಾಷ್ಟ್ರವನ್ನಾಗಿ ನಿರ್ಮಿಸಿಕೊಳ್ಳಬಹುದು. ಸ್ವದೇಶಿ ಭಾವದ ಪ್ರಕಟೀಕರಣವು ಮಾರುಕಟ್ಟೆಯಲ್ಲಿ ದೇಶೀಯ ಮತ್ತು ಸ್ವದೇಶಿಯ ವಸ್ತುಗಳನ್ನು ಖರೀದಿಸುವುದರಿಂದ ಹಿಡಿದು ನಮ್ಮ ವೇಷಭೂಷಣಗಳು ಮತ್ತು ದೈನಂದಿನ ಕೆಲಸಗಳಲ್ಲಿ ಎಲ್ಲೆಡೆ ಪ್ರತಿಬಿಂಬಿಸುವ ಹಾಗೆ ಸರ್ವ ರೀತಿಯ ಪ್ರಯೋಗಗಳು ಮತ್ತು ಪ್ರಯತ್ನಗಳನ್ನು ಮಾಡುವುದು ನಮ್ಮ ಕರ್ತವ್ಯ ಆಗಿದೆ. ವ್ಯಾಪಕವಾದ ಸ್ವದೇಶಿ ಭಾವಜಾಗರಣಕ್ಕಾಗಿ ನಾವು ಕೈಗೊಳ್ಳುವ ಸಂಕಲ್ಪವೇ ಈ ದೇಶವನ್ನು ಸಮೃದ್ಧಗೊಳಿಸಿ ಆತ್ಮಗೌರವಗಳೊಂದಿಗೆ ವಿಶ್ವಕ್ಕೆ ಮಾರ್ಗದರ್ಶನ ಮಾಡಬಲ್ಲ ಸ್ಥಾನಕ್ಕೆ ಒಯ್ಯಬಲ್ಲದು. ಸ್ನೇಹಿತರೆ, ಇದಿಷ್ಟು ವಿಷಯ. ಮುಂದೆ ಮತ್ತೊಂದು ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.